Hi everyone, good morning, have a nice day. Welcome back to at Arun Sindhu five three nine one YouTube channel. Saturday morning ಆರು ಗಂಟೆಯಿಂದನೇ ದಿನ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಬೇಗನೆ ಎದ್ದು ಹೊರಗಡೆ ಬಾಗಿಲನ್ನು ಒರೆಸ್ಕೊಂಡು ಈ ರೀತಿ ಸಿಂಪಲಾಗಿ ರಂಗೋಲಿಯನ್ನು ಬಿಟ್ಟಿದ್ದೀನಿ. ನನ್ ನಂತರ ದೇವ್ರ ಮನೆಗೆ ಹೋಗಿ ದೇವ್ರ ಸಾಮಾನು ಹಾಗೆ ಫೋಟೋಗಳೆಲ್ಲ ಹೊರಗಡೆ ತೆಗೆದು ದೇವ್ರ ಕೋಣೆನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಬಕೆಟಿಗೆ ನೀರನ್ನು ಹಾಕ್ಕೊಂಡು ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಗೋಗಂಜನ ಹಾಕ್ಕೊಂಡು ಫೋಟೋನು ಮತ್ತು ದೇವ್ರ ಕೋಣೆನೂ ಕ್ಲೀನ್ ಮಾಡಿಕೊಂಡು ಫೋಟೋನ ಒರೆಸ್ಕೊಳ್ಳೋದಕ್ಕೆ ಒಂದೊಳ್ಳೆ ಕಾಟನ್ ಕರ್ಚೀಫ್ ತೊಗೊಂಡು ಸ್ವಲ್ಪನೂ ನೀರಿಲ್ದಂಗೆ ಎಲ್ಲ ಫೋಟೋನೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಕೂಡ ಮೀಡಿಯಮ್ ಆಗಿ ಕಲಿಸ್ಕೊಂಡು ದೇವ್ರ ಫೋಟೋಗೆಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ರಾಘವೇಂದ್ರ ಸ್ವಾಮಿಗೆ ಅರಿಶಿನ ಕುಂಕುಮ ಇಡಬಾರ್ದಂತೆ, ಅದಕ್ಕೋಸ್ಕರ ಶ್ರೀಗಂಧನ ಕಲಿಸ್ಕೊಂಡು ಫೋಟೋಗೆ ಇಟ್ಟು ಫೋಟೋನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಗಂಧದ ಕಡ್ಡಿ, ಕರ್ಪೂರ, ಧೂಪ, ಎಣ್ಣೆ ಎಲ್ಲದೂ ಕೂಡ ಈ ರೀತಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಆದ್ಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಬರೋದು. ಹಾಗೆ ತೊಳ್ಕೊಂಡು ಬಂದಿದ್ದೀನಿ. ದೇವರ ಒಂದು ವಿಗ್ರಹನ ಕಾಟನ್ ಕರ್ಚೀಫಿಂದ ಈ ರೀತಿಯಾಗಿ ಒರೆಸ್ಕೊಂಡಿದ್ದೀನಿ. ನೀವೇನಾದರೂ ದೇವ್ರ ವಿಗ್ರಹನ ಒರೆಸ್ದಲ್ಲೇ ನೀರಲ್ಲಿ ತೊಳೆದ್ಬಿಟ್ಟು ಹಂಗೆ ರೆಡಿ ಮಾಡಿ ಇಟ್ಟಿದ್ದೀರಾ ಅಂತಂದರೆ ನೀರಿನ ಮಾರ್ಕು ಹಂಗೆ ಕಪ್ಪು ಕಲೆಯಾಗಿ ಕೂತ್ಕೊಂಡ್ಬಿಡುತ್ತೆ. ಎಷ್ಟು ಉಜ್ಜಿದ್ರು ಮತ್ತೆ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕಾಗಿ ನೀರಲ್ಲಿ ವಾಶ್ ಮಾಡಿದ ತಕ್ಷಣವೇ ಒಂದು ಕಾಟನ್ ಕರ್ಚೀಫಿಂದ ಅಥವಾ ಕಾಟನ್ ಟವಲಿಂದ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಳೋದು ಬೆಟರು. ದೇವರ ಒಂದು ಮೂರ್ತಿನ ಕಾಟನ್ ಕರ್ಚೀಫಿಂದೆಲ್ಲ ಒರೆಸ್ಕೊಂಡು ಅದಕ್ಕೆ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಕಳಸ ರೆಡಿ ಮಾಡ್ಕೊಳ್ಳೋದಕ್ಕೆ ಫಸ್ಟಿಗೆ ನಾನು ಇಲ್ಲಿ ಒಂದು ಪ್ಲೇಟನ್ನು ಇಟ್ಟು ಅದರ ಮೇಲೆ ಒಂದು ಬೌಲನ್ನು ಇಟ್ಟು ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡು ಅದಕ್ಕೆ ಕಳಸದ ಚೊಂಬನ್ನು ಇಟ್ಟಿದ್ದೀನಿ. ಚೊಂಬಿಗೆ ನಾನಿಲ್ಲಿ ಅರಿಶಿನ ಕುಂಕುಮದಿಂದ ಒಂದು ನಾಮ ಹಾಕಿದ್ದೀನಿ.
ನಾಮನ ಇಟ್ಟು ಹಾಗೆ ಅದಕ್ಕೆ ಸ್ವಲ್ಪ ತುಂಬಿದ ಕೊಡದ ನೀರನ್ನು ಹಾಕಿ ಅದಕ್ಕೊಂದು ಸ್ವಲ್ಪ ಗೋಗಂಜು ಮತ್ತು ಅರಶಿನ ಕುಂಕುಮ ಒಂದು ರೂಪಾಯಿ ಕಾಯಿನನ್ನು ಹಾಕ್ಕೊಂಡು ಈ ರೀತಿಯಾಗಿ ಎಲೆಯನ್ನು ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ.
ಕಳಸದೆಲೆ ಇಡೋದಕ್ಕೆ ಫಸ್ಟಿಗೆ ನಾನಿಲ್ಲಿ ಕೈಯಲ್ಲೇ ರೆಡಿ ಮಾಡ್ಕೊಂಡಿರ್ತೀನಿ. ಒನ್ ಬೈ ಒನ್ ಇರುತ್ತೆ ಶೇಪಾಗಿ ರೆಡಿ ಮಾಡಿಕೊಂಡು ಆ ನಂತರ ಕಳಸಕ್ಕೆ ಇಡ್ತೀನಿ. ನೆಕ್ಸ್ಟು ತೆಂಗಿನಕಾಯಿನ ತಗೊಂಡು ಕೆಳಗಿಂದ ಮೇಲೆ ಜುಟ್ಟಿರೋವರೆಗೂ ಅರಿಶಿನ ಹಚ್ಕೊಂಡಿದ್ದೀನಿ. ಈ ಥರ ಒಂದು ಬಿಂದಿ ಶೇಪಲ್ಲಿ ಕುಂಕುಮನ ಇಟ್ಕೊಂಡು ಅದ್ರ ಮಧ್ಯಕ್ಕೆ ಅರಿಶಿನ ಇಟ್ಕೊಂಡು ಈ ರೀತಿಯಾಗಿ ಕಳಶದ ಕಾಯನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯನ್ನ ಕಳಶಕ್ಕೆ ಇಟ್ಟು ನಾಲ್ಕರಿಂದ ಐದು ಬಳೆಯನ್ನ ತಗೊಂಡು ಬಟ್ಟೆ ಹೊಲಿಯೋ ದಾರ ತಗೊಂಡು ಬಳೆಗೆ ಕಟ್ಟಿದ್ದೀನಿ. ಈ ರೀತಿ ಮಾಡೋದ್ರಿಂದ ಬಳೆಗಳು ಒಡೆದೋಗೋದಿಲ್ಲ ಮತ್ತೆ ಕೈ ಚೆಲ್ಲಿ ಹೋಗೋಲ್ಲ. ಗಣೇಶನ ಮಂಗಳಾರತಿ ತಟ್ಟೆಗೆ ಅರಿಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ಕರ್ಪೂರ ಹಚ್ಚೋದು ಹಾಗೆ ಅಗರಬತ್ತಿ ಇಡೋದು ಒಂದು ಗಂಟೆ ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ದೀಪಕ್ಕೆ ಫಸ್ಟ್ ಎಣ್ಣೆಯನ್ನ ಹಾಕಿ ನೆಕ್ಸ್ಟ್ ಬತ್ತಿ ಹಾಕ್ಬೇಕು ಅಂತ ಹೇಳ್ತಾರೆ. ಆದ್ರೆ ನನ್ನ ಅಭಿಪ್ರಾಯ ಏನಂದ್ರೆ ಈ ತರ ದೀಪಗಳಿಗೆ ಫಸ್ಟ್ ಬತ್ತಿಯನ್ನ ಹಾಕಿ ಆಮೇಲೆ ಎಣ್ಣೆಯನ್ನ ಹಾಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ಎಣ್ಣೆ ಜೊತೆಗೆ ಬತ್ತಿ ಇಳಿಯೋದಿಲ್ಲ. ಮಾಮೂಲಿ ದೀಪಗಳಿಗೆ ನೋಡಿ ಅಲ್ಲಿ ನಾನು ಕಾಮಾಕ್ಷಿ ದೀಪಗೆ ಇಟ್ಟಿದ್ದೀನಲ್ಲ, ಆ ದೀಪಗೆ ಬೇಕಿದ್ರೆ ಫಸ್ಟ್ ಎಣ್ಣೆನ ಹಾಕಿ ಆಮೇಲೆ ಬತ್ತಿ ಹಾಕೋಬೋದು.
ಈ ಥರ ದೀಪಗಳಿಗೆ ನಾವು ಹಾಕೋದಕ್ಕೆ ಆಗೋದೇ ಇಲ್ಲ. ಇವತ್ತಿನ ಪೂಜೆಗೆ ಮಲ್ಲೆ ಹೂವು ತಗೊಂಡು ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತೇಳಿ ಕಟ್ ಮಾಡಿಕೊಂಡು ಇದಕ್ಕೇನೆ ಸ್ವಲ್ಪ ಸ್ವಲ್ಪನೇ ಗೋಗಂಜು ಮತ್ತು ತುಂಬಿದ ಕೊಡದ ನೀರನ್ನು ಹಾಕಿ ಶುದ್ಧ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಗೋಗಂಜು ಸ್ವಲ್ಪ ನೀರನ್ನು ಕೈಯಲ್ಲಿ ಹಾಕ್ಕೊಂಡು ಹೂವಿಗೆ ಚಿಮುಕಿಸಿ ಪೂಜೆಗೆ ಬಳಸ್ತಾ ಇದ್ದೀನಿ. ಫೈನಲ್ ಆಗಿ ಹೂವನ್ನ ಎಲ್ಲ ದೇವ್ರಿಗೂ ಮುಟ್ಸಿ ನಾನು ಕೂಡ ಹೂವನ್ನ ಮುಟ್ಕೊಂಡು ದೇವ್ರ ಮನೆನ ಮತ್ತೆ ದೇವರ ಫೋಟೋ ಹಾಗೆ ಕಳಶ ಮತ್ತು ದೀಪ ಎಲ್ಲದನ್ನು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಈ ರೀತಿ ಫೈನಲ್ ಆಗಿ. ಹಾಗೆ ದೇವ್ರ ಮನೆ ಬಾಗಿಲಿಗೂ ಕೂಡ ಈ ರೀತಿ ಅರಿಶಿನ ಕುಂಕುಮನ ಇಟ್ಟು ರಂಗೋಲಿ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಿಷ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡ್ಕೊಳ್ಳೋದಕ್ಕೆ ಫಸ್ಟಿಗೆ ನಾನಿಲ್ಲಿ ಧೂಪನ ಹಾಕೊಳ್ತಾ ಇದ್ದೀನಿ. ಧೂಪಕ್ಕೆ ನಾನಿಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ತುಪ್ಪ, ಸ್ವಲ್ಪ ಅರಿಶಿಣ, ಒಂದು ಮೂರು ಲವಂಗ, ಲಾಸ್ಟಿಗೆ ಸ್ವಲ್ಪ ಸಾಂಬ್ರಾಣಿನ ಹಾಕೊಂಡು ಧೂಪನ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಬೆಂಕಿ ಕಡೆಯಿಂದ ದೀಪನ ಹಚ್ಕೋಬಾರ್ದು ಅಂತ ಹೇಳ್ತಾರೆ, ಅದಕ್ಕಾಗಿ ಹಾಗಾಗಿ ಅಗರಬತ್ತಿಗೆ ಹಚ್ಕೊಂಡು ಆ ನಂತರ ಅಗರಬತ್ತಿಯಿಂದ ನಾನು ದೀಪನ ಹಚ್ಕೊಳ್ತಾ ಇದ್ದೀನಿ. ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಡಿಫ್ರೆಂಟಾಗಿ ಏನಾದರೂ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀನು ರಾತ್ರಿನೇ ಕಡಲೆಬೇಳೆ ನೆನೆಸಿಟ್ಟಿದ್ದೆ. ಇದು ಕೂಡ ಚೆನ್ನಾಗಿ ನೆಂದಿದೆ, ವಾಶ್ ಮಾಡ್ಕೊಂಡು ಬರೋಣ ಈಗ. ದೋಸೆ ಬ್ಯಾಟ್ರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ ಸ್ವೀಟ್ ಕಾರ್ನು, ಆ ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕಿ ಮಿಕ್ಸಿಗೆ ಹಾಕೊಂಡು ಬರೋಣ. ಕಡಲೆಬೇಳೆ ಸ್ವೀಟ್ ಕಾರ್ನಿಂದ ಒಂದೊಳ್ಳೆ ಹೆಲ್ತಿ ರೆಸಿಪಿ ಮಾಡಿದ್ದೀನಿ. ಹಾಗೆ ಚಟ್ನಿ ಕೂಡ ಪನ್ನೀರು ಪುದೀನಾಯಿಂದ ಮಾಡಿರೋದು. ಫ್ರೀ ಇದ್ದಾಗ ಚೆಕ್ ಮಾಡಿ ಈ ರೆಸಿಪಿ ಕೂಡ ಅಪ್ಲೋಡ್ ಮಾಡ್ತೀನಿ. ಬಾ ಹತ್ರ ಬಾ.
Super super super.
ನಮ್ಮ ಚಿರು ಕೂಡ ತುಂಬ ಇಷ್ಟಪಟ್ಟು ತಿಂತಾ ಇದ್ದಾನೆ. ನಾವು ಏನೇ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರು ತುಂಬ ಇಷ್ಟಪಟ್ಟು ತಿಂತಾನೆ. ಯಾಕೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಬೇಗ ಟೇಸ್ಟ್ ಅನ್ನೋದು ಗೊತ್ತಾಗುತ್ತೆ ಅಲ್ವಾ? ಚೆನ್ನಾಗಿದ್ರೆ ತಿಂತಾರೆ, ಚೆನ್ನಾಗಿಲ್ಲ ಅಂತಂದ್ರೆ ತಿನ್ನೋದಕ್ಕೆ ಹಠ ಮಾಡ್ತಾರೆ. ಬೇಗ ಬೇಗ ಖುಷಿಯಿಂದ ತಿಂದು ಅವನು ಕೂಡ ಅಂಗನವಾಡಿಗೆ ಹೊರಟಿದ್ದಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ನೋಡಿಲ್ಲಿ, ಬಾಯ್.
ಸೊ ಇದಾಗಿತ್ತು ಸ್ಯಾಟರ್ಡೆ morning vlog. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching.